ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಏಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ Nifty, bank Nifty, fin Nifty, mid cap Nifty ಮತ್ತು ಸೆನ್ಸೆಕ್ಸ್ ನಲ್ಲಿ ಯಾವ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಮತ್ತು ಅದರ ಜೊತೆಗೆ ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಫಸ್ಟ್ ಆಫ್ ಆಲ್ ಫಸ್ಟ್ ಶುರು ಮಾಡ್ತೀನಿ ನಾನು ಸೆನ್ಸೆಕ್ಸ್ ಅಲ್ಲಿ ಏನೇನು ನಾವು ತಿಳ್ಕೊಂಡಿದ್ವಿ, ಏನೇನು ಆಯ್ತು ಅಂಡ್ ಇವತ್ತಿನ ಇಂಟ್ರಾಡೇ ವ್ಯವಸ್ಥೆ ಯಾವ ರೀತಿ ಇತ್ತು. ಎನಿವೆ, ಸೊ ಫಸ್ಟ್ ನಿಮಗೆ ವೈಡ್ ರೇಂಜ್ ಕ್ಯಾಂಡಲ್ ಬಂದಾಗ ಅಥವಾ ಬಿಗ್ ಕ್ಯಾಂಡಲ್ ಬಂದಾಗ ನಿಮ್ಗೆ ಯೂಶುವಲಿ ಹೇಳಿದ್ದೆ, market will be time pass ಇದರ ಒಳಗಡೆ ಆಗ್ಬೋದು ಅಥವಾ ಫೇಕ್ ಬ್ರೇಕ್ ಡೌನ್ಗಳು ಕೊಡುವ ಸಾಧ್ಯತೆ ಹೆವಿ ಇದೆ ಅಂತೇಳಿ. ಎನಿವೆ, ಅದೊಂದು ಬೌಂಡ್ರಿ ಆಂಗಲ್ ಅಂತ ನೋಡಿದ್ರೆ market end of the day end also ಕೂಡ ನಿಮಗೆ ಕ್ಲಿಯರ್ ಬ್ರೇಕ್ ಡೌನ್ ಅಥವಾ ಮಾರ್ಕೆಟ್ ನಲ್ಲಿ ಬ್ರೇಕ್ಔಟ್ ಟ್ರೇಡ್ಗಳು ಕೊಡ್ಲಿಲ್ಲ. ಹಾರ್ಡ್ಲಿ ನೀವು ಅಲ್ಲೋ ಇಲ್ಲೋ ನೀವು ಒಂದು ಸ್ಕ್ಯಾಲ್ಪ್ಸ್ ಗಳು ಮಾಡಿರ್ಬೋದು. ಅದನ್ನ ಬಿಟ್ರೆ ಮಾರ್ಕೆಟ್ ಟ್ರೆಂಡಿ ಅಂತೂ ಇರಲಿಲ್ಲ. ನೋಡ್ಕೋತೀರಿ, market completely sideways to negative ಆಗಿ ಕ್ಲೋಸ್ ಆಗಿದೆ. ಎನಿವೆ, ಇಲ್ಲೊಂದು ಕಲಿಕೆ ಅಂತೂ ಡೆಫಿನೆಟ್ಲಿ ಆಗಿದೆ ಅಂತ ತಿಳ್ಕೊಳ್ತೀನಿ. ಈ ರೀತಿ ಬಿಗ್ ರೇಂಜ್ ಕ್ಯಾಂಡಲ್ ಬರ್ತಾ ಇದ್ರೆ ನೀವು ಲೈಕ್ ಫೇಕ್ ಬ್ರೇಕ್ಔಟ್ಗಳು ಆಗುತ್ತೆ, ಬ್ರೇಕ್ ಡೌನ್ ಗಳಾಗುತ್ತೆ ಅಂತ ತಿಳ್ಕೊಳ್ತೀರಿ ಅಥವಾ ಸೈಡ್ ವೇ ಆಗಿದೆ ಅಂತ ತಿಳ್ಕೊಂಡು ಒಂದು ಅಭ್ಯಾಸವನ್ನ ಇಂಪಾರ್ಟೆಂಟ್ ಆಗಿ ಆಡ್ ಮಾಡ್ಕೊಂಡಿದ್ರೆ ನಿಮ್ಮ ಸಿಲೆಬಸ್ ಒಳಗಡೆ. Anyway, let us start here. Nifty ಏನ ಆಗಿದೆ ಇವತ್ತು? ಎನಿವೆ, ಈಗ ಮಾರ್ಕೆಟ್ ಲೋ ಬ್ರೇಕ್ ಆದ್ಮೇಲೆ twenty five five eighty five and market ಕೂಡ ಟ್ವೆಂಟಿ ಫೈವ್ ಫೈವ್ ಹಂಡ್ರೆಡ್ ಹತ್ರ ಹತ್ರ ರಶ್ ಆಗಿತ್ತು. ಅಂಡ್ ಇದು ಕೂಡ ಸೆನ್ಸೆಕ್ಸ್ ತರ ವರ್ಕ್ ಆಗಿರೋದ್ರಿಂದ ಮಾರ್ಕೆಟ್ ಸೈಡ್ ವೇ ಆಗಿದೆ. ಸೊ ಎನಿವೆ, ಇಲ್ಲಿ ಇಂಪಾರ್ಟೆಂಟ್ ಸಿಚುವೇಶನ್ ಈಸಿ ಇತ್ತು ಪುಟ್ ಬೈ ಮಾಡ್ಲಿಕ್ಕೆ, ಇದನ್ನ ನಾನು ಪೋಸ್ಟ್ ಮಾಡಿರ್ಲಿಲ್ಲ. Anyway, let start here. ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಎಲ್ಲ ಡ್ರಾಯಿಂಗ್ಸ್ ತೆಗೆದು ಹಾಕಿದೀನಿ, ಡೇ ಆಂಗಲ್ ಇಂದ ನೋಡ್ಕೊಳ್ತೀರಿ. ಮಾರ್ಕೆಟ್ ಬೇರಿಶ್ ಕಂಟಿನ್ಯೂಷನ್ ಶೋಕಾಸ್ ಮಾಡಿದೆ. ಅಂಡ್ ನಿಮಗೆ ನಾವು ಇವನ್ ಪ್ರೀ ಮಾರ್ಕೆಟ್ ಅಲ್ಲಿ ಅಥವಾ ನಿನ್ನೆ ಮಾರ್ಕೆಟ್ ಅಲ್ಲಿ ಕೂಡ ಡಿಸ್ಕಷನ್ ಏನ್ ಮಾಡಿದಪ್ಪ ಅಂದ್ರೆ, ಯೂಶುವಲಿ ನಿಮಗೆ ಫ್ಲಾಟ್ ಆಗಲಿ ಓಪನ್ ಆಗ್ಲಿ ಅಥವಾ ಗ್ಯಾಪ್ ಅಪ್ ಓಪನ್ ಆಗ್ಲಿ, ಒಟ್ನಲ್ಲಿ ನೀವು ಬುಲಿಶ್ನೆಸ್ ಥಿಂಕ್ ಮಾಡ್ಲಿಕ್ಕೆ ಹೋಗ್ಬಿಡಿ. Because market ನಿಮ್ಮನ್ನ ಇದು ಟ್ರ್ಯಾಪ್ ಮಾಡ್ಲಿಕ್ಕೆ ಕರ್ಕೊಂಡೋಗಿ ಕೆಳಗಡೆ ಬರುತ್ತೆ ಅಂತ ಹೇಳಿದ್ದೆ. ಹೌದು ಇಲ್ವೋ ಅಂತ ಕಮೆಂಟ್ ಅಲ್ಲಿ ಹಾಕ್ತೀರಿ, ನೋಡೋಣ. Anyway, let us go here, which is a major level support. ಇವತ್ತಿನ ಲೆವೆಲ್ ಅಂತ ತಿಳ್ಕೊಂಡ್ರೆ twenty five four fifty as a major level support. Okay, market in case fail ಆದ್ರೆ ಮೇಜರ್ ಲೆವೆಲ್ ಟೆಕ್ನಿಕಲ್ ಲೆವೆಲ್ ಅಲ್ಲಿ ನಾನು ಇನ್ನೊಂದು ಲೆವೆಲ್ ಡ್ರಾ ಮಾಡ್ತೀನಿ, that is twenty five six hundred as a major level resistance ಅಂತ ಮಾರ್ಕ್ ಮಾಡ್ಕೋತೀನಿ. ಓಕೆ, ಸೊ ಅದರ ಮೇಲ್ಗಡೆ ಲಾಜಿಕಲ್ ಥಿಂಕ್ ಮಾಡಿದ್ರೆ ಇವತ್ತಿನ ಲೈಕ್ ಪಿನ್ ಮಾಡಿರುವ candle that is twenty five six eighty ಹತ್ರ ಹತ್ರ ಬರುತ್ತೆ. ಅದು ಕೂಡ ಇಂಪಾರ್ಟೆಂಟ್ ಲೆವೆಲ್ ಪ್ಲೇ ಮಾಡುತ್ತೆ. ಎಲ್ಲವೂ ಅಡ್ಜಸ್ಟ್ಮೆಂಟ್ ಮಾಡಿದೀನಿ ನೀಟಾಗಿ. ಮೂವಿಂಗ್ ಎವರೇಜ್ ಹಾಕೊಂಡು ನೋಡ್ಕೊಳ್ಳಿ. ನಿನ್ನೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಬಗ್ಗೆ ಮಾತಾಡಿದೆ, ಅದರ ಕೆಳಗಡೆ ಕ್ಲೋಸ್ ಆಗಿದೆ. ಅಂಡ್ ಎಕ್ಸ್ಪೆಕ್ಟೇಷನ್ ಇದೆ market fifty day moving average ವರೆಗೂ ಓಡುತ್ತೆ ಅಂತ ತಿಳ್ಕೊತೀನಿ. That is about twenty five two hundred here. Okay, let us switch to thirty minutes and understanding ಶುರು ಮಾಡೋಣ. ನಾಳೆ ಏನ್ ಮಾಡ್ತೀರಿ? ಸದ್ಯದ ಮಟ್ಟಿಗೆ ಮಾರ್ಕೆಟ್ ಅಂತ ಪ್ಯೂರ್ ಬೇರಿಶ್ ಕ್ಯಾಂಡಲ್ ಸ್ಟಿಕ್ಸ್ ತರ ಕಾಣ್ತಾ ಇದೆ. ನಾನು ಕಾಮನ್ ಆಗಿ ಕೆಲವೊಂದು ಪ್ಯಾರಲಲ್ ಚಾನೆಲ್ ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ using the parallel channel here.
ಓಕೆ, ಟ್ರೆಂಡ್ ಲೈನ್ ನೋಡ್ಕೋತೀರಿ, ಯಾವ ರೀತಿ ಡ್ರಾ ಮಾಡ್ಕೋತೀವಿ? ಒಂದು, ಎರಡು, ಮೂರು. ಕ್ಲಿಯರ್ ಆಗಿದೆ ಡ್ರಾಯಿಂಗ್, ಸೂಪರ್. ಓಕೆ, ಇದೇ ರೀತಿ ಮೇಲ್ಗಡೆ ಕೂಡ ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, that is here. Okay, so market ಒಂದು ಪ್ಯಾರಲಲ್ ಚಾನಲ್ ಅಲ್ಲಿ ಹೋಗ್ತಾ ಇದೆ ಅಂತ ನಿಮ್ಗೆ ಕ್ಲಿಯರ್ ಆಗಿ ಕಾಣುತ್ತೆ. ಅಂದ್ರೆ ಮೇಲ್ಗಡೆ ಟರ್ನ್ ಯಾವಾಗ ಆಗತ್ತೆ ಅನ್ನೋ ಸೂಚನೆ ಕೂಡ ಇಲ್ಲೇ ಕೊಡ್ತಾ ಇದೆ. Twenty five six hundred, I repeat here, twenty five six hundred ನ ಮಾರ್ಕೆಟ್ ಫ್ಲಾಟ್ ಆಗಿ ಆಗ್ಲಿ ಓಪನ್ ಅಥವಾ ನಿಮಗೆ ಗ್ಯಾಪ್ ಅಪ್ ಆಗ್ಲಿ open. So twenty five six hundred ಮೇಲೆ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಆಗ್ತಾ ಇದ್ರೆ, ಒಂದ್ ಹೈಯರ್ ಲೋ ಬಿಟ್ಬಿಡಿ, ಸೆಕೆಂಡ್ ಹೈಯರ್ ಲೋ ಎಂಟ್ರಿ ಆದ್ರೆ ಮಾರ್ಕೆಟ್ ಈ ಬೇರಿಶ್ ಟ್ರೆಂಡ್ ಏನಿದೆ ಪ್ಯಾರಲ್ ಚಾನಲ್ ನ ಬ್ರೇಕ್ ಮಾಡಿದೆ ಅಂಡ್ ಅಪ್ ಟ್ರೆಂಡ್ ಗೆ ಟರ್ನ್ ಆಗುವ ಸೂಚನೆ ಶೋಕಾಸ್ ಮಾಡ್ತಾ ಇದೆ. ಇದು ಸೂಚನೆ number one, easy system. Okay, ಇಲ್ಲ ಮಾರ್ಕೆಟ್ ಇಲ್ಲೆಲ್ಲ ಓಪನ್ ಆಗ್ಬಿಟ್ಟು ವಾಪಸ್ ಇಲ್ಲಿ ಬರುತ್ತೆ, ಹೆಂಗಿದ್ರು ಸ್ಟೋರಿ ಗೊತ್ತಿದೆ, ಪ್ಯಾರಲ್ ಚಾನಲ್ ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಮಾಡ್ತಾ ಇದೆ. So checkout here, market twenty five six hundred ಬಂದಾಗ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತಾ, ಎಂ ಪ್ಯಾಟರ್ನ್ ಸಿಗುತ್ತಾ, ಯಾವ ರೀತಿ ಪ್ಯಾಟರ್ನ್ ಸಿಗುತ್ತಾ, ಇಂಟರ್ಡೇ ಆಂಗಲ್ ಇಂದ ಟ್ರೈ ಮಾಡ್ತೀರಿ. Twenty five four fifty. So ಎಲ್ಲಿಂದ ಪೊಸಿಷನ್ ತಗೊಂಡ್ರೆ ಬಹಳ ಈಸಿ ಇದೆ ಅಂತ ಗೊತ್ತಾಗುತ್ತೆ. ಓಕೆ, ಮಾರ್ಕೆಟ್ ಈ ರೇಂಜ್ ಡಿಸ್ಕಷನ್ ಮಾಡಿದ್ರಿ ಅಂಡ್ ಈ ರೇಂಜ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಬ್ರೇಕ್ಔಟ್ ಆದ್ರೂ ಕೂಡ ಡಿಸ್ಕಷನ್ ಮಾಡಿದ್ವಿ. ಬಟ್ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಟ್ವೆಂಟಿ ಫೈವ್ ಫೋರ್ ಫಿಫ್ಟಿ ಹತ್ರ ಹತ್ರ ಒಂದು ಅರವತ್ತು ಎಪ್ಪತ್ತು ಪಾಯಿಂಟ್ ನೆಗೆಟಿವ್ ಓಪನ್ ಆಗಿದೆ, ಗ್ಯಾಪ್ ಡೌನ್ ಓಪನ್ ಆಗಿದೆ. ಸೊ ನೋಡ್ಕೊಳ್ತಿದ್ರಿ, ಈ ರೇಂಜ್ ಸಪೋರ್ಟ್ ತರ ಹೆಲ್ಪ್ ಮಾಡ್ತಾ ಇದೆ. ಸೊ ಆಬ್ವಿಯಸ್ಲಿ ಹಾರಿಜೆಂಟಲ್ ಸಪೋರ್ಟ್ ಇದೆ historical price action actor like actor ಪ್ರಕಾರ, ಪ್ರೈಸ್ ಆಕ್ಷನ್ ಆಕ್ಷನ್ ಪ್ರಕಾರ. ಸೊ ಈಗ ಮಾರ್ಕೆಟ್ ಏನಾದ್ರು ಇಲ್ಲಿ ಸಪೋರ್ಟ್ ತಗೊಂಡು ಇಲ್ಲಿ ಹೋಗ್ಬೋದು ಅಂದ್ರೆ twenty five five fifty. So ಇದನ್ನ ನೀವು ಹಂಡ್ರೆಡ್ ಪಾಯಿಂಟ್ಸ್ ಮೊಮೆಂಟಮ್ ಅಲ್ಲಿ ಸ್ಮಾಲ್ ಎಸ್ ಎಲ್ ಇಟ್ಕೊಂಡು ಟ್ರೈ ಮಾಡಬಹುದು. ಈಸಿ ಇದೆ ಥಿಂಕಿಂಗ್. ಓಕೆ, ಈ ರೀತಿ ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಓಪನ್ ಆಗಿದೆ, that is twenty five four fifty ಕೆಳಗಡೆ ಓಪನ್ ಆಗಿದೆ. ಇವಾಗ ಏನ್ ಮಾಡ್ತೀರಿ, ಲೋವರ್ ಹೈ ಸ್ಟ್ರಕ್ಚರ್ ಆದ್ರೆ so psychological number twenty five three hundred and twenty five two hundred think ಮಾಡ್ತೀರಿ. ಅಲ್ಲಿ ನಮಗೆ ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇದೆ ಆಸ್ ಎ ಸಪೋರ್ಟ್. ಸೊ ಇದು ಪಾಯಿಂಟ್ ಆಫ್ ಅಟ್ರಾಕ್ಷನ್ ಕೂಡ ಆಗಬಹುದು. ಸೊ ಈಸಿ ಇದೆ ಥಿಂಕಿಂಗ್. ಗ್ಯಾಪ್ ಅಪ್ ಆದ್ರೆ ಡಿಸ್ಕಷನ್ ಮಾಡಿದೀನಿ, ಇದ್ರ ಮೇಲೆ ಹೋಲ್ಡ್ ಮಾಡಿ ಹೈಯರ್ ಲೋ ಆದ್ರೆ ಇಲ್ಲ, ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಬಗ್ಗೆ ಡಿಸ್ಕಷನ್ ಮಾಡಾಗಿದೆ, ಯಾವುದೇ ರೀತಿ ಚೇಂಜಸ್ ಅಪ್ಡೇಟ್ ಇಲ್ಲ. ಸೊ ಆಪ್ಷನ್ ಚೈನ್ ನೋಡ್ಕೊಳ್ಳಿ. ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಎಲ್ಲಿ ಬಿಲ್ಟ್ ಅಪ್ ಆಗಿದೆ. Psychology number twenty five five hundred put ನಲ್ಲಿ ಹೆವಿ ಇದೆ, ಅರವತ್ತಾರು ಲಕ್ಷ. ಓಕೆ, ನಾವು ಕಾಯ್ತಾ ಇರೋದು twenty four five four fifty level ನ ಫೇಲ್ ಆಗಲಿ, ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅಂತೇಳಿ. ಅದಾದ ಮೇಲೆ ಟ್ವೆಂಟಿ ಫೈವ್ ಫೋರ್ ಹಂಡ್ರೆಡ್ ಅಲ್ಲಿ ಅಂಡ್ ಟ್ವೆಂಟಿ ಫೈವ್ ತ್ರೀ ಹಂಡ್ರೆಡ್ ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಮಾರ್ಕೆಟ್ ಆ ಜಾಗಗಳಿಗೆ ಅಟ್ರಾಕ್ಷನ್ ತರ ಹೋಗುತ್ತೆ ಇನ್ ಕೇಸ್ ಬ್ರೇಕ್ ಡೌನ್ ಆದ್ರೆ. Twenty five six hundred already heaviest open interest built up ಆಗಿ ಕುತ್ಕೊಂಡಿದೆ. ಅದು ಅದು around ninety five lakh. Okay, ಇದು ಕೂಡ ಅರೌಂಡ್ ಒನ್ ಕ್ರೋರ್ ಅಂತ ತಿಳ್ಕೊಳ್ಳಿ. ಮೇಳಗಡೆ ಕೂಡ ಟ್ವೆಂಟಿ ಫೈವ್ ಸೆವೆನ್ ಹಂಡ್ರೆಡ್ ಒಂದು ಕೋಟಿ ಸಮೀಪ ಸಮೀಪ ಇದೆ. ಪ್ರೆಷರ್ ಇದೆ, ಮೇಲ್ಗಡೆ ಹೋಗ್ತೀನಪ್ಪ ಅಂದ್ರೆ ಈಸಿ ಇಲ್ಲ. ಬ್ರೇಕ್ಔಟ್ ಆಗಿ ನಿಮಗೆ ಏನಾದ್ರೂ ಹೈಯರ್ ಲೋ ಸಿಗ್ತಾ ಇದ್ದು ನಿಮಗೆ ಇಲ್ಲಿ ಓಪನ್ ಇಂಟ್ರೆಸ್ಟ್ ಕೂಡ ಕಡಿಮೆ ಆಗ್ತಾ ಇದ್ರೆ ತಿಳ್ಕೊಳ್ಳಿ, market might be shifting to the upward ಅಂತ ತಿಳ್ಕೊತೀರಿ. ಅಲ್ಲಿವರೆಗೂ ಸಾಧ್ಯವೇ ಇಲ್ಲ. ಮಾರ್ಕೆಟ್ ನಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕೂಡ ಈ ಜಾಗದಲ್ಲಿ ಬಿಲ್ಟ್ ಅಪ್ ಇದೆ.
Okay, let us go to Sensex here. Sensex ಅಲ್ಲಿ ಏನ್ ನಡೀತಾ ಇದೆ, ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. ಇದ್ರೊಳಗೂ ಕೂಡ ಇಲ್ಲೂ ಸೇಮ್ ಟು ಸೇಮ್ ಪ್ಯಾಟರ್ನ್ ಕಾಣುತ್ತೆ. ಪ್ಯಾರಲ್ ಚಾನಲ್ ಡ್ರಾ ಮಾಡ್ತೀನಿ ನಿಮಗೋಸ್ಕರ. Look at here. Okay, and ಕೆಳಗಡೆ ಇದೊಂದು parallel channel, super. Okay, so ಇದನ್ನು ಬೇಕಾಬಿಟ್ಟಿ ಮಾರ್ಕ್ ಮಾಡಿಲ್ಲ. ಇವು ನಿಮಗೆ ಯೂಶಲಿ ಇರುವ ಸ್ವಲ್ಪ ಅಲ್ಪ ಹೆಚ್ಚು ಕಮ್ಮಿಗಳು ಇದ್ದೇ ಇರುತ್ತೆ ಮಾರ್ಕೆಟ್ ನಲ್ಲಿ. ಸೊ ಇನ್ ಕೇಸ್ ಏನಾದ್ರೂ market eighty three thousand two hundred like logical support draw ಮಾಡೋಣ, like horizontal I. Okay, this one ನೋಡ್ಕೋತೀರಿ, ಹಿಸ್ಟ್ರಿ ಕೂಡ ಇದೆ, price action history. Okay, so ಇದರ ಕೆಳಗಡೆ ಹೋದ್ರೆ ಮೊಮೆಂಟಮ್ ಜಸ್ಟ್ ಲೈಕ್ ನಿಫ್ಟಿ ಒಳಗಡೆ ಥಿಂಕ್ ಮಾಡ್ದಂಗೆ. ಓಕೆ, ಇಲ್ಲ ಅಂದ್ರೆ ರೇಂಜ್ ಬೌಂಡ್ ಆಕ್ಷನ್ ನೋಡ್ತೀರಿ, eighty three thousand four fifty ಅಥವಾ ಏಯ್ಟಿ ತ್ರೀ ತೌಸಂಡ್ ಟೂ ಹಂಡ್ರೆಡ್ ಒಳಗಡೆ ಇದು ಈಸಿ ಇರೋದಿಲ್ಲ ಅಥವಾ ಕಷ್ಟದಾಯಕ ಇರುತ್ತೆ ಮಾರ್ಕೆಟ್. ಇನ್ ಕೇಸ್ ಏನಾದ್ರು ಬ್ರೇಕ್ಔಟ್ ಮಾಡಿ ಹೋಗಿದಾನಪ್ಪ, ಆ ಲೆವೆಲ್ ನ ನೀವು ಡ್ರಾ ಮಾಡ್ಲಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡ್ತಿರೋದು ಯಾವ್ದಪ್ಪ ಅಂದ್ರೆ ಇದು, that is here. Okay, that is about eighty three thousand eight hundred level. ಇದನ್ನ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋಗ್ತಾನ ಅನ್ನೋದೇ ಕ್ವೆಶನ್ ಮಾರ್ಕ್ ಇದೆ. ಆವಾಗ ಬುಲಿಶ್ ಟರ್ನ್ ಔಟ್ ಅಂತ ತಿಳ್ಕೊಬಹುದು. ಈ ಒಂದು ಗ್ಯಾಪ್ ಅಪ್ ಕೊಟ್ಟ ಅಂತ ತಿಳ್ಕೊಳ್ಳಿ. ಓಕೆ, ಅರೌಂಡ್ ಅರೌಂಡ್ ಒಂದು ಐದ್ನೂರು ಪಾಯಿಂಟ್ ಗ್ಯಾಪ್ ಅಪ್ ಕೊಟ್ಟಿದ್ದಾನೆ. Usually market tend to be side way ಆಗುತ್ತೆ, because selling pressure ಇದ್ದಿದ್ದು, ಲೈಕ್ ಕಾಲ್ ಸೆಲ್ಲರ್ಸ್ ಅಥವಾ ಈಗ ಮತ್ತೆ ಬೈಯರ್ಸ್ ಬಂದಿದಾರಪ್ಪ ಅಂದ್ರೆ ಡೆಫಿನೆಟ್ಲಿ ಮಾರ್ಕೆಟ್ ಒಂದಿನ ಕನ್ಸಲ್ಟೇಷನ್ ತಗೊಂಡು ಸೋಮವಾರದಿಂದ ನಿಮಗೆ ರ್ಯಾಲಿ ಕೊಡುವ ಚಾನ್ಸಸ್ ಇರುತ್ತೆ. ಸೊ ನಾಳೆ ಶುಕ್ರವಾರ ಇದೆ, so be careful, because even ಶನಿವಾರ ರವಿವಾರದ ಎರಡು ದಿನ ತೀಟಾ ಡಿ ಕೆ ಕೂಡ ಹೆವಿಲಿ ಇವತ್ತೇ ಆಡ್ ಆಗತ್ತೆ, ಸ್ಪೆಷಲಿ ನಿಫ್ಟಿ ಟ್ರೇಡ್ ಮಾಡೋರಿಗೆ. Okay, and even India VIX ಕೂಡ ಬೀಳ್ತಾ ಇರುತ್ತೆ. ಇವತ್ತೇ ಎರಡು ಪರ್ಸೆಂಟ್ ಬಿದ್ದಿದೆ, ನಾಳೆ ಮತ್ತೆ ಬೀಳ್ತಾ ಹೋಗುತ್ತೆ. ಯೂಶಲಿ ಎಕ್ಸ್ಪೈರಿಗಳಾದ್ಮೇಲೆ ವಿಕ್ಸ್ ಬೀಳ್ತಾ ಇರುತ್ತೆ. ಅದರಿಂದ ಆಪ್ಷನ್ ಸೆಲ್ಲರ್ಗೆ ಲಾಭ ಆಗುತ್ತೆ, ಆಪ್ಷನ್ ಬೈಯರ್ಗೆಲ್ಲ ನೆನ್ಪಿಟ್ಕೊಳ್ಳಿ. Let us go to the Bank Nifty. Bank Nifty important level, that is fifty seven eight hundred ಕೆಳಗಡೆ ಕ್ಲೋಸ್ ಆಗಿದೆ. ಅಂಡ್ ಅದು ಅದು ಕೂಡ major major fifty seven five hundred ಹತ್ರ ಹತ್ರ ಕ್ಲೋಸ್ ಆಗಿದ್ದು, ಇದನ್ನ ಫೇಲ್ ಆದ್ರೆ ನಾವು ಡಿಸ್ಕಷನ್ ಮಾಡ್ತಿರುವ ಲೆವೆಲ್ ಏನಪ್ಪಾ ಅಂದ್ರೆ logical fifty seven thousand level. ಅದನ್ನು ಕೂಡ ಡ್ರಾ ಮಾಡಿ ಇಟ್ಕೊಂಡಿದೀನಿ. That is fifty seven thousand psychology number. Okay, ಈಗ ಮಾರ್ಕೆಟ್ ಇಲ್ಲಿ range fifty seven seven hundred ಅಥವಾ ಫಿಫ್ಟಿ ಸೆವೆನ್ ಫೈವ್ ಹಂಡ್ರೆಡ್ ಒಳಗಡೆ ಅದರ ರೇಂಜ್ ಬೌಂಡ್ ಆಕ್ಷನ್ ಟ್ರೇಡ್ಗಳು ಬಹಳ ಡಬ್ಬ ಆಗಿರುತ್ತೆ ಅಥವಾ ಸೈಡ್ವೇ ತರ ಆಗಿರುತ್ತೆ. ಇನ್ ಕೇಸ್ ಏನಾದ್ರು ಫಿಫ್ಟಿ ಸೆವೆನ್ ಫೈವ್ ಹಂಡ್ರೆಡ್ ಕೆಳಗಡೆ ಬ್ರೇಕ್ ಡೌನ್ ಆಗಿ ಲೋವರ್ ಆಗಿ ಕಂಡ್ರೆ ನಮಗೆ ಡೈರೆಕ್ಟ್ ಆಗಿ ಫ್ರೀ ವೇ ಕಾಣ್ತಾ ಇದೆ. That is about fifty seven thousand easy way ಇದೆ. ಓಕೆ, ಸೊ ಇಲ್ಲ ಮೇಲ್ಗಡೆ ಹೋಗುತ್ತೆ ಅಂದ್ರೆ ಫಿಫ್ಟಿ ಸೆವೆನ್ ಸೆವೆನ್ ಹಂಡ್ರೆಡ್ ಮೇಲ್ಗಡೆ ನಿಮಗೆ ಬ್ರೇಕ್ಔಟ್ ಆಗ್ಬಿಟ್ಟು ಓಕೆ ಮಾರ್ಕೆಟ್ ಹೈಯರ್ ಲೋನು ಕೊಟ್ಟಿದೆ ಅಂದ್ರೆ ಸರ್ ಹೌದು ಬ್ಯಾಕ್ ಗ್ರೌಂಡ್ ಅಲ್ಲಿ ಡಬ್ಲ್ಯೂ ಪ್ಯಾಟರ್ನ್ ಇದೆ, ಇದಕ್ಕೆ ಸಪೋರ್ಟಿವ್ ಆಕ್ಷನ್ ಆಗಬಹುದು ಅಂತ ತಿಳ್ಕೊಂಡು ಐವತ್ತೆಂಟು ಸಾವಿರ ಅಂಡ್ ಐವತ್ತೆಂಟು ಸಾವಿರದ ಇನ್ನೂರು ಕೂಡ ಟಾರ್ಗೆಟ್ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಇನ್ ಕೇಸ್ ಸಿಕ್ಕರೆ ಹೈಯರ್ ಲೋ ಆದ್ರೆ, ಇಲ್ಲ ಈ ರೇಂಜ್ ಒಳಗಿದ್ರೆ ಉಪಯೋಗ ಇಲ್ಲ, because monthly option buying ಇರೋದ್ರಿಂದ ಇಲ್ಲಿ ನಾನು ಬಾಯಿಂಗ್ ಕಡೆ ಥಿಂಕ್ ಮಾಡ್ತೀನಿ, ಸೆಲ್ಲಿಂಗ್ ಸ್ವಲ್ಪ ಅವಾಯ್ಡ್ ಮಾಡ್ತಿದ್ದೀನಿ ಸದ್ಯದ ಮಟ್ಟಿಗೆ, because D K speed ಇರೋದಿಲ್ಲ.
ಫಿನ್ ನಿಫ್ಟಿ ನೋಡ್ಕೋತೀರಿ. ಫಿನ್ ನಿಫ್ಟಿ ಕೂಡ ಸೈಕಾಲಜಿಕಲಿ ಇಪ್ಪತ್ತೇಳು ಸಾವಿರ ಗಡಿ ಗಡಿಗೆ ಬಂದು ಕ್ಲೋಸ್ ಆಗಿದೆ. ನಾನು ಇಪ್ಪತ್ತೇಳು ಸಾವಿರ ಲೆವೆಲ್ ನ ಡ್ರಾ ಮಾಡಿರ್ತೀನಿ as a major level support. ಇವತ್ತಿನ ಟಾಪ್ ಅಥವಾ ಹೈ ಲೆವೆಲ್ ಎವರೇಜ್ ಇದ್ದಿದ್ದು ಟ್ವೆಂಟಿ ಸೆವೆನ್ ಒನ್ ಟ್ವೆಂಟಿ ಹತ್ರ, ಒನ್ ಥರ್ಟಿ ಹತ್ರ ಇದೆ. Range bound action between the twenty seven one twenty ಅಥವಾ ಟ್ವೆಂಟಿ ಸೆವೆನ್ ತೌಸಂಡ್. ಇದರ ಕೆಳಗಡೆ ಟ್ವೆಂಟಿ ಸೆವೆನ್ ತೌಸಂಡ್ ಕೆಳಗಡೆ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡಿ. ಇಲ್ಲ ಟ್ವೆಂಟಿ ಸೆವೆನ್ ಒನ್ ಥರ್ಟಿ ಮೇಲ್ಗಡೆ ಬ್ರೇಕ್ಔಟ್ ಆದ್ರೆ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಅಪ್ ಟ್ರೆಂಡ್ ಅಂತೇಳಿ. ಇವನ್ ಅಲ್ಲೇ ನಿಮಗೆ ಎಕ್ಸಾಕ್ಟ್ ಟ್ರೆಂಡ್ ಲೈನ್ ಬ್ರೇಕ್ಔಟ್ಸ್ ಕೂಡ ಸಿಗುವ ಸಾಧ್ಯತೆ ಇದೆ. ಇದು ನಮಗೆ ಇರುವ very easy task both side here. ಒಳಗಡೆ ರೇಂಜ್ ಅಲ್ಲಿ ಇದ್ರೆ ಅವಾಯ್ಡ್ ಮಾಡೇ ಮಾಡ್ತೀರಿ easily. Let us go to the mid cap Nifty. Mid cap Nifty link ಕಾಣುತ್ತೆ ನಿಮಗೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ತೈದು. ನಿನ್ನೆ ಡಿಸ್ಕಷನ್ ಮಾಡಿದ್ದೇನಪ್ಪಾ ಅಂದ್ರೆ, ಎಸ್, ಈ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆದ್ರೆ, I repeat here, ಈ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆದ್ರೆ ಕೆಳಗಡೆ ಹೋಗೋದ್ ಬಗ್ಗೆ ಅಂಡ್ ಲೆವೆಲ್ ಕೂಡ ಡ್ರಾ ಮಾಡಿಟ್ಟಿದ್ವಿ. ಹದಿಮೂರು ಸಾವಿರದ ಮುನ್ನೂರ ಎಂಬತ್ತು ಬಂದಿದ್ಯಾ ಇಲ್ವಾ, ಕರೆಕ್ಟ್ ಆಗಿ ನಿಮ್ ಮುಂದೆ ಇದೆ. ಯಾವುದೇ ರೀತಿ ಟ್ರೆಂಡ್ ಲೈನ್ಗಳನ್ನ ಕೂಡ ಹೆಚ್ಚು ಕಡಿಮೆನೂ ಮಾಡಿಲ್ಲ. ಈಗ ಇದೇ ಲೈನ್ಗಳನ್ನ ಇಟ್ಕೊಳ್ತೀನಿ ಅಂಡ್ ಕಾಪಿ ಪೇಸ್ಟ್ ಮಾಡಿ ಕೆಳಗಡೆ ಇರುವ ಸಪೋರ್ಟ್ ಗಳನ್ನ ಡ್ರಾ ಮಾಡಿ ಇಟ್ಕೋತೀನಿ. That is about thirteen thousand three hundred. Market ನಿಮಗೆ ಫ್ಲಾಟ್ ಓಪನ್ ಆಗಿದೆ. ತರ್ಟೀನ್ ತೌಸಂಡ್ ಫೋರ್ ಹಂಡ್ರೆಡ್ ಅಥವಾ ತ್ರೀ ಫಿಫ್ಟಿ ಒಳಗಡೆ range bound action, no problem, ಅಥವಾ ಸೈಡ್ ವೇ ಇರುತ್ತೆ. ತರ್ಟೀನ್ ತೌಸಂಡ್ ತ್ರೀ ಫಿಫ್ಟಿ ಕೆಳಗಡೆ ಹೋದ್ರೆ ತ್ರೀ ಹಂಡ್ರೆಡ್ ಅಸ್ ಟಾರ್ಗೆಟ್. ಇಲ್ಲ ಬ್ರೇಕ್ಔಟ್ ಆಗಿ ಮೇಲೆಗಡೆ ಹೋಗುತ್ತಪ್ಪ ತರ್ಟೀನ್ ತೌಸಂಡ್ ಫೋರ್ ಹಂಡ್ರೆಡ್ ಮೇಲೆ ಅಂದ್ರೆ ಸೈಡ್ ವೇಸ್ ಟು ಅಪ್ಸೈಡ್ ಅಂತ ಥಿಂಕ್ ಮಾಡ್ತೀವಿ. ಯಾಕೆ? ಬೇರಿಶ್ ಪ್ರೆಷರ್ ಇದೆ. ಮಾರ್ಕೆಟ್ ಇವೊಂದು ಹೋದ್ರು ಪೊಸಿಷನ್ ಸೈಸಿಂಗ್ ಇಲ್ಲಿ ಕಡಿಮೆ ಇರಬೇಕು. ಯಾಕೆ? ಬೇರಿಶ್ ಪ್ರೆಷರ್ ಇದ್ದಾಗ ನೀವು ಬುಲಿಶ್ ಪೊಸಿಷನ್ ತಗೊಳ್ತಾ ಇದ್ರಿ ಅನ್ನೋ ಅಟ್ಲೀಸ್ಟ್ ಮಾನಸಿಕತೆ ಇರಲಿ. ಓಕೆ, ಸೊ ಇಲ್ಲೂ ಕೂಡ ವ್ಯಾಲ್ಯೂಬಲ್ ಏರಿಯಾಸ್ ಡ್ರಾ ಮಾಡಿದೀವಿ ಅಂಡ್ ತಿಳ್ಕೊಂಡಿದೀವಿ. Let's go to the important stocks for tomorrow trade. Let's see Havells here. Havells pure bullish, three percent negative ಆಗಿದ್ದು ಇವತ್ತು ಅಂಡ್ ಕಂಪ್ಲೀಟ್ ಸಪೋರ್ಟ್ ಅಲ್ಲಿ ಬಂದು ನಿಂತ್ಕೊಂಡಿದೆ. ಅಂಡ್ ನಾನು ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, ಅದು ಇದು. ಓಕೆ, ಇವತ್ತಿನ ಲೋ ಬ್ರೇಕ್ ಆದ್ರೆ, ಹದಿನಾಲ್ಕು ನಲವತ್ತು ಬ್ರೇಕ್ ಡೌನ್ ಆದ್ರೆ you can even expect market to come to fourteen hundred easily. And even already discussion ಮಾಡಿದೀನಿ ಆಟೋ ಸ್ಟಾಕ್ಸ್ ಆರ್ಡರ್ ಡಿಸ್ಟ್ರಿಬ್ಯೂಷನ್ ಅಂತೇಳಿ. ಒಂದ್ ಹದಿನೈದರಿಂದ ಒಂದ್ ತಿಂಗಳು ಬೀಳೋಕ್ಕಿಂತ ಮುಂಚೆ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಈಗ ನಿಮ್ ಕಣ್ಣಿಗೂ ಕಾಣ್ತಾ ಇದೆ. Hero Motor Corp also looking like five thousand two fifty break down ಆದ್ರೆ ಕೆಳಗಡೆ ಅಂತ ಹೇಳಿ. ಫಾರ್ ಎಕ್ಸಾಂಪಲ್ ಐಚರ್ ಮೋಟರ್ ಕೂಡ ನೋಡ್ಕೊಳ್ತೀರಿ, ಆಲ್ರೆಡಿ ಈ ಬಾಕ್ಸ್ ಕಡೆಯಿಂದ ಹೊರಗಡೆ ಬಂದು ಆಗಿದೆ. ಆರ್ ಸಾವಿರದ ಎಂಟುನೂರ ಹತ್ರ ನಿಂತ್ಕೊಂಡಿದೆ. ಲೋ ಬ್ರೇಕ್ ಆದ್ರೆ ಇದು ಕೂಡ ಸೆಲ್ಲಿಂಗ್ ಪ್ಯಾಟರ್ನ್ ಅಲ್ಲಿ ಇದೆ ಆಟೋ ಸ್ಟಾಕ್ಸ್. ಓಕೆ, ಸ್ಪೆಷಲ್ ಇದಾಯ್ತು. ಓಕೆ, ಆಮೇಲೆ ಯುನೈಟೆಡ್ ಸ್ಪಿರಿಟ್ಸ್ ನೋಡ್ತೀರಿ, ಇದು ಕೂಡ ಪ್ಯೂರ್ ಬೇರಿಶ್ ಪ್ಯಾಟರ್ನ್ ಕ್ರಿಯೇಟ್ ಮಾಡೋದು, ಈ ಗ್ಯಾಪ್ ಫಿಲ್ ಮಾಡುವ ಸಾಧ್ಯತೆ ಇದೆ. ಹದಿನಾಲ್ಕು ನೂರ ಹದಿನೇಳು ಬ್ರೇಕ್ ಡೌನ್ ಆದ್ರೆ ಎಕ್ಸ್ಪೆಕ್ಟೆಡ್ ಲೆವೆಲ್ ಇದೆ ಹದಿನಾಲ್ಕು ನೂರು ಆಸ್ ಅ ಟಾರ್ಗೆಟ್. ಅಂದ್ರೆ ಕೆಳಗಡೆ ಹೋದ್ರು ಕೂಡ ಹದಿಮೂರು ಎಂಬತ್ತು ಲಾಜಿಕಲ್ ಥಿಂಕ್ ಕೂಡ ಮಾಡ್ಬೋದು. Okay, let us go to the banks. Two banks important discussion ಮಾಡೋಣ. I C I C bank ನೋಡ್ಕೊಳ್ತೀರಿ, ನಿನ್ನೆ ಬೇರಿಶ್ ಪ್ಯಾಟರ್ನ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ ಅಂಡ್ ಹದಿಮೂರು ಮೂವತ್ತೈದು ಬ್ರೇಕ್ ಡೌನ್ ಆಗೋ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, ಇದು ಆಗಿದೆ ಕೂಡ. ಅಂಡ್ ಬ್ಯಾಂಕ್ಸ್ ಗಳು ಕೂಡ ಪ್ಯೂರ್ ನಿಮಗೆ ಬೇರಿಶ್ ಪ್ರೆಷರ್ ಅಲ್ಲಿ ಕಾಣ್ತಾ ಇದೆ. And especially which H D F C bank ನೋಡಿದ್ರು ಕೂಡ ನಿಮ್ಗೆ ಈಸಿಲಿ ಕಾಣುತ್ತೆ market under the pure pressure. ಇವನ್ ಇಲ್ಲಿ ನಿಮಗೆ ಒಂದು ಲೈಕ್ ಹೋಲ್ಡಿಂಗ್ ಮಾಡೋ ಚಾನ್ಸ್ ಕಾಣ್ತಾ ಇದೆ. ಬಟ್ ಈ ಕ್ಯಾಂಡಲ್ ನೋಡ್ಕೊಳ್ಳಿ, ಇಂಡಿಸಿಷನ್ ಇದೆ. In case one decision nine eighty below market can traded, it can go down side to nine seventy five and below level ಅಂತ ಕಾಣ್ತಾ ಇದೆ.
ಓಕೆ, ಇದೆಲ್ಲ ತಿಳ್ಕೊಂಡಿದ್ರಿ. ಡಿ ವಿ ಸ್ಲ್ಯಾಬ್ ನೋಡ್ಕೋತೀರಿ, ಬುಲಿಶ್ ಪ್ರೆಷರ್ ಅಲ್ಲಿ ಕಾಣ್ತಾ ಇದು. Important level support break, like rejection breakout ಆದ್ಮೇಲೆ ಸೆವೆನ್ ತೌಸಂಡ್ ಹತ್ರ ಹತ್ರ ಹೋಗುವ ಸಾಧ್ಯತೆಯನ್ನು ಶೋಕಾಸ್ ಮಾಡ್ತಾ ಇದೆ. ಹೈ ಬ್ರೇಕ್ ಆದ್ರೆ continuation is point of view is continuation. Okay, anyway Infosys ನೋಡ್ಕೋತೀರಿ, ನಿನ್ನೆ ಕೂಡ ಬೇರಿಶ್ ಡಿಸ್ಕಷನ್ ಮಾಡಿದ್ವಿ. Yes, of course like I T stocks ಕೂಡ ಬೇರಿಶ್ ಪ್ರೆಷರ್ ಇದೆ. ಸೊ ಓವರ್ ಆಲ್ ಆಂಗಲ್ ನೋಡಿದ್ರೆ, ಆಲ್ಮೋಸ್ಟ್ ಆಲ್ ಸೆಕ್ಟರ್ಸ್ ಆಂಗಲ್ ಇಂದ ನೋಡಿದ್ರೆ they are looking like a bearish pressure. Okay, even D L F ಕೂಡ ನಿಮಗೆ ನಿನ್ನೆ ಡಿಸ್ಕಷನ್ ಮಾಡಿದ್ ನೆನಪಿದೆ ಅನ್ಕೋತೀನಿ. ಎಫ್ ಯು ಜಿ ಗ್ಯಾಪ್ ಬಗ್ಗೆ ಮಾರ್ಕೆಟ್ ಆಲ್ರೆಡಿ ಏಳ್ನೂರ ಐವತ್ತು ಹತ್ತರ ಹತ್ರ ಬಂದಿದೆ. So failure can again continue to the downward level about seven forty and odd. So call writing ಕೂಡ ಕ್ರಿಯೇಟ್ ಮಾಡಬಹುದು ಅಥವಾ ಫ್ಯೂಚರ್ ಸೆಲ್ಲಿಂಗ್ ಇಂದ ಪೊಸಿಷನ್ ತಗೊಂಡ್ರು ಈಸಿ ಇದೆ. ಬಜಾಜ್ ಆಟೋ ನೋಡ್ಕೋತೀರಿ, ಇದು ಕೂಡ like auto stocks it is also under the bearish pressure. Total ಆಗಿ ಆಟೋ ಸೆಕ್ಟರ್ಗಳು ಬೇರಿಶ್ ಪ್ರೆಷರ್ ಅಂತ ಕಾಣುತ್ತೆ. ಸೊ ಒಂದ್ಸಲ ಸೆಕ್ಟರ್ಸ್ ಚೆಕ್ಔಟ್ ಮಾಡ್ಕೊಂಬಿಡಿ, ಸ್ವಲ್ಪ ನಿಮ್ಗೆ ಐಡಿಯಾ ಬರುತ್ತೆ ಯಾವ್ಯಾವ ಸೆಕ್ಟರ್ಗಳು ನಮ್ಗೆ ಯಾವ್ಯಾವ ರೀತಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಫಾರ್ಮಾಸ್ಯೂಟಿಕಲ್ ಸೆಕ್ಟರ್ಸ್ ನೋಡ್ಕೋತೀರಿ, so sideways to negative pressure ಇದೆ ಟೋಟಲ್ ಓವರ್ ಆಲ್ ಸೆಕ್ಟರ್ ನೋಡಿದ್ರೆ. F M C G they are under pressure. Okay, and metal sector pure pressure ಕಾಣ್ತಾ ಇದೆ. ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಆಗಿದೆ, ಹಿಂಡಾಲ್ಕೋ ಕೂಡ ಹೋಗಿ ಚೆಕ್ಔಟ್ ಮಾಡ್ಕೋಬಹುದು. ಎಲ್ ಸೆಕ್ಟರ್ ಅದು ಕೂಡ ಪ್ರೆಷರ್ ಕಾಣ್ತಾ ಇದ್ದು. ಓಕೆ, ಆಟೋ ಸೆಕ್ಟರ್ ಸ್ಪೆಷಲಿ ಅದು ಕೂಡ ನಿಮಗೆ ನೋಡ್ಕೋತೀರಿ. Okay, twenty three October after ನಿಮ್ದು ಲೈಕ್ ದೀಪಾವಳಿಗಳ ಆದ್ಮೇಲೆ ನೋಡ್ಕೋತಾರೆ, ಕಂಟಿನ್ಯೂಸ್ಲಿ ಫಾಲ್ ಆಗ್ತಾನೆ ಇದೆ. I T like auto stocks ಅಲ್ಲಿ ಯಾರು ಹಾಕೊಂಡು ಕುತ್ಕೊಂಡಿದ್ದಾರೆ, they are under the pure pressure ನಾವು. Energy stocks also under the pressure today. So ಅದೇ ಮಾರ್ಕೆಟ್ ನ ನಿಫ್ಟಿನ ಮೇಲೆ ಕೆಳಗಡೆ ಕರ್ಕೊಂಡು ಹೋಗುವ ಸಾಧ್ಯತೆ ಮಾಡಿದ್ದು. ಅಂಡ್ BANK NIFTY ಕೂಡ ನಿಮಗೆ ಪ್ರೆಷರ್ ಕ್ರಿಯೇಟ್ ಮಾಡಿದೆ. ಸೊ ಕ್ಲಿಯರ್ ಪ್ರೆಷರ್ ಕಾಣ್ತಾ ಇದೆ ಓವರ್ ಆಲ್ ಎಲ್ಲಾ ಸೆಕ್ಟರ್ ಗಳನ್ನ ನೋಡಿದ್ರೆ, ಎಕ್ಸೆಪ್ಟ್ ಏನಾದ್ರೂ ಗುಡ್ ನ್ಯೂಸ್ ಬರುತ್ತಾ ಅನ್ನೋದು ಕೂಡ ಮಾರ್ಕೆಟ್ ನಲ್ಲಿ ನಾವು ಕೂಡ ನೋಡ್ತಾ ಇದೀವಿ. ಎನಿವೇ ಚೇಂಜಸ್ ಏನಾದ್ರೂ ಇದ್ರೆ ಡೆಫಿನೆಟ್ಲಿ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿರ್ತೀನಿ. ನಿಮಗೆ ಯಾವುದೇ ರೀತಿ ಡೌಟ್ಸ್ ಇದ್ರೆ regarding anything about stock market, I repeat your word, anything mutual fund, debt market, equity market, investment point of view, ಏನ್ ಕ್ವೆಶನ್ಸ್ ಇದ್ರು ಕೇಳಿ. ಸೊ ಕ್ವೆಶನ್ಸ್ ಕೇಳೋದ್ರಿಂದ ನಾವು ನೀವು ಇಬ್ರು ಕಲಿತೀವಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಡಿಸೆಂಬರ್ ಹತ್ತು ಕ್ಲಾಸಸ್ ನ ಶುರು ಮಾಡೋದ್ರ ಬಗ್ಗೆ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಾಗಿದೆ. ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಸಿಲೆಬಸ್ ಕಾಪಿ ಕೂಡ ಡಿಸ್ಕ್ರಿಪ್ಷನ್ ಹಾಕಿದ್ದು, ಇಪ್ಪತ್ತು ಜನರನ್ನ ಮಾತ್ರ ತಗೊಳ್ತೀನಿ. ಜನವರಿಯಲ್ಲಿ ಶುರು ಮಾಡ್ಬೇಕು ಮಾಡಿದ್ದೆ, ಸೊ ಒಂದ್ ತಿಂಗಳು ಮುಂಚೆ ಶುರು ಮಾಡ್ತಾ ಇದ್ವಿ. ಈ ಕ್ಲಾಸ್ ಮಿಸ್ ಆದ್ರೆ ಡೆಫಿನೆಟ್ಲಿ ಫೆಬ್ರವರಿ ಅಥವಾ ಮಾರ್ಚ್ ಅಲ್ಲೇ ನೆಕ್ಸ್ಟ್ ಕ್ಲಾಸ್ ನ ತಗೊಳ್ತೀವಿ. Because class concentration ಇಲ್ಲ, ನಾಲೆಜ್ ಕಾನ್ಸಂಟ್ರೇಷನ್ ಇದೆ. ಸೊ ಎಷ್ಟು ಜನ ಕಲಿತೀರಿ ಅನ್ನೋದ್ ಬಗ್ಗೆ ನಮಗೆ ಉತ್ಸಾಹ ಇರುತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.